ಈ ಕಾರ್ಯಕ್ರಮವು ನಗರದ ಕುವೆಂಪು ರಂಗಮಂದಿರದಲ್ಲಿ ನಡೆಯುತ್ತೆ. ಕಾರ್ಯಕ್ರಮವನ್ನು ಸರ್ಕಾರದ ವಿವಿಧ ಇಲಾಖೆ ಹಾಗೂ ಜಿಲ್ಲಾ ಬೋವಿ ವಿದ್ಯಾವರ್ಧಕ ಸಂಘದ ಆಶ್ರಯದಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ಬೋವಿ ಅಭಿವೃದ್ಧಿ ನಿಗಮ ಅಧ್ಯಕ್ಷ ಎಸ್ ರವಿಕುಮಾರ್ ಮಾತನಾಡಿದರು.
ಜಯಂತಿ ಉತ್ಸವವನ್ನು ಆಚರಣೆ ಮಾಡ್ತಾಯಿದ್ವಿ. ಎಲ್ಲ ತಾಲೂಕಲ್ಲಿಗೂ ಕೂಡ ಎಲ್ಲ ಇಡೀ ರಾಜ್ಯದಲ್ಲೇ ಆಗ್ತಾ ಇರ್ತಕ್ಕಂಥ ಕಾರ್ಯಕ್ರಮ. ಅವತ್ತು ಕರ್ನಾಟಕ ಸರ್ಕಾರ ಎಲ್ಲ ತಾಲೂಕಲ್ಲಿ ಮತ್ತು ಜಿಲ್ಲೆಯಲ್ಲೂ ಕೂಡ ಮಾಡುತ್ತೆ. ಮತ್ತು ಕರ್ನಾಟಕ ರಾಜ್ಯ ಸರ್ಕಾರ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಆಮೇಲೆ ಶಿವರಾಜ್ ತಂಗಡಗಿ ಮತ್ತು ಅಲ್ಲಿರ್ತಕ್ಕಂಥ ಪ್ರೋಟೋಕಾಲ್ ಎಲ್ಲ ಶಾಸಕರು, ಮಂತ್ರಿಗಳು ಎಲ್ಲರೂ ಬರ್ತಾರೆ. ಇವತ್ತು ನಾವೆಲ್ಲರೂ ಕೂಡ ಒಂದು ಸಿದ್ದರಾಮೇಶ್ವರಿ ಜಯಂತಿಯನ್ನು ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಸಮಾಜ ಎಲ್ಲೆಲ್ಲೋ ಇದ್ದವ್ರನ್ನ ಈ ಜಯಂತಿ ಮುಖಾಂತರವಾಗಿ ನಮ್ಮನ್ನೆಲ್ಲ ಒಟ್ಟುಗೂಡಿಸ್ತಕ್ಕಂಥ ಈ ಸಿದ್ದರಾಮೇಶ್ವರಿ ಜಯಂತಿ ಇವತ್ತು ನಾವೆಲ್ಲರೂ ಕೂಡ ಸಂತೋಷದಿಂದ, ಅವತ್ತು ಹಬ್ಬ ಆದರೂ ಕೂಡ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಕಾರ್ಯಕ್ರಮ ಇರುತ್ತೆ. ಅದು ಮುಗಿಸ್ಕೊಂಡು ಇಲ್ಲಿಗೆ ನಾವೆಲ್ಲರಿಗೂ ಬರೋಕ್ಕೆ ಹೇಳಿದ್ವಿ. ಅದೇ ರೀತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಆಗುತ್ತೆ. ಅದನ್ನು ಮುಗಿಸ್ಕೊಂಡು ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರಕ್ಕೆ ಮನವಿ ಮಾಡಿದ್ವಿ ಬರೋಕ್ಕೆ. ಕರ್ನಾಟಕ ರಾಜ್ಯ ಸರ್ಕಾರ ನೇತೃತ್ವದಲ್ಲಿ ನಡೀತಕ್ಕಂಥ ಎಲ್ಲ ಇಡೀ ಕರ್ನಾಟಕದಲ್ಲಿ ಸಿದ್ದರಾಮೇಶ್ವರ ಜಯಂತಿ ನಾವೆಲ್ಲ ಕೂತಿದ್ದೀವಿ. ಮುಖಂಡರು ಇಲ್ಲೆಲ್ಲರೂ, ಜಿಲ್ಲೆಯಾದ್ಯಂತ ಎಲ್ಲ ಮುಖಂಡರು ಇದ್ದಾರೆ, ತಾಲೂಕು ಮುಖಂಡರುಗಳಿದ್ದಾರೆ. ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿ ಪ್ರತಿ ವರ್ಷದಂತೆ ಯಶಸ್ವಿಯನ್ನು ಮಾಡ್ತೀವಿ. ಆದ್ದರಿಂದ ತಮ್ಮ ಸಹಕಾರ ಮತ್ತು ನಿಮ್ಮ ಪ್ರಚಾರ ನಮಗೆ ಬೇಕಾಗಿರೋದ್ರಿಂದ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಕ್ಕೆ ತಾವೆಲ್ಲರೂ ಕೂಡ ಸಹಕಾರ ನೀಡ್ತೀರಾ ಅಂಥೇಳಿ ನಮ್ಮ ಸಿದ್ದರಾಮೇಶ್ವರ ಜಯಂತಿಯ ಅದ್ಧೂರಿಯ ಕಾರ್ಯಕ್ರಮವನ್ನು ನಡೆಸೋಕ್ಕೆ ನಿಮ್ಮೆಲ್ಲರ ಸಹಕಾರ ಕೋರ್ತಾ ಇದ್ದೀನಿ.
ಸಿದ್ದರಾಮೇಶ್ವರ ಜಯಂತಿ ಬರೀ ಕೇವಲ ಬೋವಿ ಅವರಿಗೆ ಮಾತ್ರ ಸೀಮಿತ ಆಗಿದೆ ಹೆಂಗೆ?
ಇಲ್ಲ, ಎಲ್ಲರಿಗೂ ಸಿದ್ದರಾಮೇಶ್ವರ ಜಯಂತಿ, ಸಿದ್ದರಾಮೇಶ್ವರ ಎಲ್ಲ ಜಾತಿಗೂ ಒಳಗೊಂಡಂತೆ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಸಿದ್ದರಾಮೇಶ್ವರ ಮತ್ತು ಅನುಭವ ಮಂಟಪದಲ್ಲಿರ್ತಕ್ಕಂಥ ಏನಲ್ಲಿ ಸೇವೆಯನ್ನು ಮಾಡಿದರು ಆಗಿನ ಕಾಲದಲ್ಲಿ 800 ವರ್ಷಗಳ ಹಿಂದೆ. ಇವತ್ತು ಆ ಜಾತಿ ಈ ಜಾತಿ ಅಂತಲ್ಲ, ನಮ್ಮವನು ಅಂಥೇಳಿ ನಾವು ಕೆಲವು ವೀರಶೈವರು ಕೂಡ ಮಾಡ್ತಾರೆ. ಬಟ್ ಆ ವೀರಶೈವರು ಬೋವಿ ಜನಾಂಗಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಅವರು ಇಡೀ ಕೆಳ ಸಮುದಾಯ ಅಂತ ಹಿಡಿದು ಮೇಲ್ ಸಮುದಾಯದ ಎಲ್ಲರೂ ಕೂಡ ಆಚರಣೆ ಮಾಡ್ತಾರೆ. ಅವರೆಲ್ಲ ಜಯಂತಿಯನ್ನು ಮಾಡ್ತಾರೆ. ಅಂದಿನ ದಿವಸದಲ್ಲಿ ಸಂಕ್ರಾಂತಿ ಅಂತಕ್ಕಂಥ ಹಬ್ಬವನ್ನು ಕೂಡ ಆಚರಣೆ ಮಾಡ್ತಾರೆ. ರಾಘವೇಂದ್ರವರು ಬರ್ತಾರೆ, ಅರುಣವರು ಬರ್ತಾರೆ, ಆಮೇಲೆ ನಮ್ಮ ಸರ್ಜಿಯವರು ಬರ್ತಾರೆ. ಇಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಬರ್ತಾರೆ. ಮಧು ಬಂಗಾರಪ್ಪನವರು ಇನ್ನು ಅವರು ವಿದೇಶ ತಳ್ಳಿದ್ರಿಂದ ಇವತ್ತು ಸಾಯಂಕಾಲ ಗೊತ್ತಾಗುತ್ತೆ, ಅವರು ಬಂದು ಬರ್ತೀನಿ ಅಂತ ಹೇಳಿದ್ದಾರೆ.